ತುಳುನಾಡದ ಸಮಸ್ತ ದೈವಾರಾಧಕರ್ನಗಲಿಗೆ ಅಖಿಲ ಭಾರತ ದೈವಾರಾಧಕರ ಒಕ್ಕೂಟದ ಗೌರವಾಧ್ಯಕ್ಷರಾಯಿನ ಅಂಚಿತ್ತಿನ ಸುಧಾಕರ್ ಶೆಟ್ಟಿ ತಂಗಾಣ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಒಂದು ದಯಗ್ಯಾನ ಒಂಜಿ ವಿಡಿಯೋ ಮಲ್ತ್ ಪಾಡ ಪಾ ಮಲ್ಪುವೆನ್ ಪಂಡ ಮುರಣಿ ಉಡುಪಿಡ ಆಯಿನಂಚಿತ್ತಿನ ಒಂಜಿ ಮೆರವಣಿಗೆಡ್ ನಮ್ಮ ದೈವಾರಾಧಕರೆ ದೈವಾರಾಧನೆಗೆ ಆಯಿನಂಚಿತ್ತಿನ ಒಂಜಿ ಬೇನೆದ ವಿಷಯ ಮಾತೆರೆಗ್ಲ ಗೊತ್ತಿತ್ತಿನ ಎಂಕ್ ಮಾತ್ರ ಅತ್ತು ಮಾತೆರೆಗ್ಲ ಬೇನೆ ಆತಂಡು ಐಕ್ ಮಸ್ತ್ ಮಾತ ಪ್ರಕ್ರಿಯೆಲ್ ಮಾತ ನಡತಂಡು. ಆಂಡಲ ಮಲ್ತಿನವು ತಪ್ಪು ಒಂದು ಪಂಡ್ದ ಆಯಿನ ಬೊಕ್ಕ ಅಡಿಗೆ ಕ್ಷಮೆ ನಮ್ಮ ಕೊರ್ಪ ಸರಿ. ಆಂಡ ದೈವದ ಕೋರ್ಟುಡ್ಲ ತೀರ್ಮಾನ ಅವು ಒರಿದೇ ಪೋಪುಂಡು. ನನ್ನ ದುಂಬುಗು ಅಂಚಿತ್ತಿನ ಒಂಜಿ ಕೆಲಸ ಮಲ್ಪೆರೆ ಬಲ್ಲಿ ಪಂಡ್ದಾಂಡ ನಮ್ಮ ಮಾತೆರ್ಲ ನಮ್ಮ ತೆರಿಯೊನುಡಾಪುಂಡು. ದಯಪಣ್ಣಗ ದೈವಾರಾಧಕರ್ನ ಒಕ್ಕೂಟ ಉಂಡು, ಸಂಘ ಉಂಡು, ಸಂಸ್ಥೆ ಉಂಡು, ಅಗಲು ತೂಪೇರಂದು ಪನ್ಪಿನ ಪ್ರಶ್ನೆ ಬರ್ಪುಜಿ. ದೈವದ ನಮ್ಮ ಒಂಜಿ ಸೇವೆ ತೂಪುಣಂದು ಪಂಡ ಒಲ್ಪ ತೂವೊಡು, ದೈವದ ಕೊಡಿ ಅಡಿಟೆ ತೂವೊಡು, ಏರು ಕಟ್ಟೋಡು, ಆ ಪಂಬದೇರ ಪಾಣೇರ ಪರವೇರ ಮೊಗುಲೇ ಮಲ್ಪೊಡು ಬುಡ್ಲ ಅವೇನು ಬೊಕ್ಕೊರಿ ಮಲ್ಪುನು ಬೊಕ್ಕೊಂಜಿ ಜನಾಂಗದಾಗಲು ಮಲ್ಪುನ ವಿಷಯ ಅತ್ತವು. ಆಂಡ ಅಗಲು ಪಾಡುನ ತುತ್ತೈತಾವಡು, ತಲೆಪಟ್ಟಾವಡು, ಗಗ್ಗರಾವಡು ಅವು ಆ ವರ್ಗದಗಲ್ಡನೆ ಅವು ಇಪ್ಪುನು. ಅವು ಬೊಕ್ಕೊಂಜಿ ಪಿದಾಯಿ ಬೊಕ್ಕೊರಿಯಾಗ ಒಯ್ಕೆ ಒಂಜಿ ವಾ ವೇಷೋಗ್ಲ ಅವು ಪಿದಾಯಿ ಪೋರೆ ಬಲ್ಲಿ. ಒಂದು ನಮಲ ಒಂಜಿ ತೆರಿಯೊಂಡಾಯಿನಂಚಿತ್ತಿನ ವಿಚಾರ. ಬೊಕ್ಕ ದಯಪಣ್ಣಗ ಒವ್ವೇ ಒಂಜಿ ಕಾರ್ಯಕ್ರಮ ಮಲ್ಪುನಂದು ಪಂಡಾಂಡಲ ಆ ಮಲ್ಪುನ ರೂವಾರಿನಗ್ಲು ಆ ವ್ಯವಸ್ಥಾಪಕರ್ನಗ್ಲು ಅವೇನು ಸರಿಯಾದ ಆಲೋಚನೆ ಮಲ್ತದ ಆ ಕಾರ್ಯ ಕ್ರಮನ್ ಮಲ್ಪೊಡಾಪುಂಡು. ದಯಪಣ್ಣಗ ಆತ ಆತ ಮಲ್ಲ ಒಂಜಿ ಕಾರ್ಯಕ್ರಮ ಮಲ್ಪನಾಗ ಓ ಏರ ಒಂಜಿ ಮಲ್ ತಪ್ಪು ಮಲ್ತೇರಂದು ಪಂಡ್ದು ಅಲ್ಲಿ ಗಲಾಟೆ ಮಲ್ತೊಂಬಿನಿ, ಲಡಾಯಿ ಮಲ್ತೊಂಬಿನಿ ಒಂದು ಏತ ಏತದ ಮಟ್ಟಿಗೆ ಸರಿ ಆಪುಂಡು. ಅಗಲ್ನ ಒಂಜಿ ಆ ಕಾರ್ಯಕ್ರಮವನ್ನು ನಮ್ಮ ಹಾಳು ಮಲ್ಪೊಡ ಅಥವಾ ಹಾಳು ಮಲ್ತಿಲಕ್ಕ ಆಪುಂಡು. ಅವು ಆವೇರೆ ಬಲ್ಲಿ ಅವಕಾಶ ತಿಕ್ಕೇರೆ ಬಲ್ಲಿ. ನಮ್ಮ ದೈವಾರಾಧನೆ ಒರಿಯೋಡು. ದೈವಾರಾಧನೆ ನಮ್ಮ ತುಳು ತುಳುನಾಡದ ದೈವಲು ದಾದಾನ್ ಪಂಡ್ದು ಮಾತೇರಿಗ್ಲ ತೆರೆದಿತ್ತಿನ ವಿಚಾರ ಆಯ್ತು. ಅವು ಅಪಹಾಸ್ಯಗೂ ಮಲ್ಪುನಂಚಿತ್ತಿನ ವಿಚಾರ ಅತ್ತು. ಸಂಘದಾಗಲಾವಡು ಸಂಸ್ಥೆದಾಗಲಾವಡು ದಾದ ಮಲ್ಪೆರೆ ಸಾಧ್ಯ ಉಂಡು. ಒಂಜಿ ಕಾರ್ಯಕ್ರಮ ಮಲ್ಪುನೇ ದುಡ್ಡು ಖರ್ಚು ಮಲ್ತದ ಮಲ್ಪೊಂ ಪೋಪಿ ಅಲ್ಪ ಇಂಚಿತ್ತಿನ ಒಂಜಿ ಆನಂದಾಂಡ ಅವೇನು ಮೂಜನೆ ತುವೇರೆ ಪೋತಿನೇ ಅವೇನು ಅವೇನು ಖಂಡಿಸವರೆಗೆ ಆಡ ಬಾರಿ ಕಷ್ಟ ಆಪುಂಡು. ಆಂಡ ನೆಕ್ ಪತ್ತು ಕೈ ಜೋಡುನಂದಾಂಡ ಪತ್ತು ಬಾಯಿ ಒಟ್ಟಾಣಂದು ಪಂಡದಾಂಡ ಆ ಕೆಲಸನ ಉಂತವರೆಗೆ ಆಪುಂಡು. ಆ ಉಂತಾಯಿನ ನಮ್ಮ ದೈವಾರಾಧನದ ನಮ್ಮ ಮರ್ಯಾದಿನ ನಮ್ಮ ಒರ್ಪೆರೆಗೆ ಬೋಡಾದ ಉಂತಾಯಿನ ಕೆಲಸನು ತಪ್ಪು ಒಂದು ಪಂಡದು ಬೊಕ್ಕೋರಿ ಅವೇನು ಬಿರೆಲ್ ತೊಜ ಪೋಲಕ್ಕಾವೆರೆ ಬಲ್ಲಿ. ಆಂಡ ಆ ಮಲ್ಪವನಾಗಲ್ಲ ಮಲ್ಪುನಾಗಲ್ಲ ತೂಪಿನಾಗಲ್ಲ ಮಾತ್ಲ ಒಂಜಾದಿತ್ತನಂದಾಂಡ ನಮ್ಮ ದೈವಾರಾಧನೆ ಒರಿಯುಂಡು. ಬೊಕ್ಕ ಪ್ರತಿ ಒರಿಲ ನೆಕ್ ಭಾಗವಹಿಸೋಡು. ದೇಬಣ್ಣಗ ಪಂಬದೇರು ಪರವೇರು ಪಾಣೇರು ಮೊಗುಲು ಮಲ್ಪುನಂಚಿತ್ತಿನ ಚಾಕ್ರಿ ಅಗಲು ದಾದಾ ಒಂಜಿ ಅಮಿಷಗು ತ ಒಡ್ಡುದು ಅಗಲು ಅಗಲ್ನಗಲ್ನ ಸುತ್ತುಲೇನು ಬೊಕ್ಕೊರಿಯಾ ಕೊರ್ಪಿನಿ ಮಲ್ಪುನು ಪತ್ತು ನಾವು ತಪ್ಪು. ಅವೇನೇ ನಮ್ಮ ಮಲ್ಪವನಾಗಲ್ಲ ಅಂಚೆನೆ ಅವೇನ ಮಲ್ತೊಂದು ಉಲ್ಲೇರು ಪಂಡದಾಂಡ ಆ ಕಾರ್ಯಕ್ರಮ ನಿರೂಪಣೆ ಮಲ್ಪುನಾಗಲು ಸುರುಟಾದೆ ಬನೋಡು. ದೈವಾರಾಧನೆಗೆ ಅಪಹಾಸ್ಯ ಆಪಿನಂಚಿತ್ತಿನ ಒವ್ವೇ ಒಂಜಿ ವಿಚಾರ ಲೆಂಕಲ್ನ ಈ ಕಾರ್ಯಕ್ರಮಡು ಮಲ್ಪೆರೆ ಬಲ್ಲಿ ಎಂದು ಪಂಪಿನ ಒಂಜಿ ಕಟ್ಟುನಿಟ್ಟದ ಒಂಜಿ ಆದೇಶ ಇಪ್ಪೊಡು.
ದಯಪಂಡ ದುಂಬು ಈ ಕೊರಗ ಜನಾಂಗದಗಲ್ನ ವೇಷ ಪಾಡೊಂದು ರಸ್ತೆ ಬದಿಟ್ಟು ರಸ್ತೆ ಆಡ್ಪುಣ ಮತ್ತು ಒಂಜಿ ವೇಷ ಮಲ್ತೊಂದಿತ್ತೇರು. ಎಂಚ ಉಂತಾಯರು ಸರ್ಕಾರನೇ ಉಂತಾಂಡು. ಅಂಚನೆ ಪಂಬದೇರು ಪರವೇರು ಪಾಣೇರು ಮಲ್ಪುನಂಚಿತ್ತಿನ ಉದ್ಯೋಗಗೂ ದೇಗುಂತವರೆ ಬಲ್ಲಿ ಅಗಲ್ ಮಲ್ಪುನಂಚಿತ್ತಿನ ಉದ್ಯೋಗ ಒಂಜಿ ದೈವದ ಕೊಡಿ ಅಡಿಟ್ ಆಪಿನಂಚಿತ್ತಿನ ಒಂಜಿ ಆ ವೇಷಭೂಷಣ ಆ ಒಂಜಿ ಸೇವೆನ್ ರಸ್ತೆ ಬದಿಟ್ ಮಲ್ಪನಗ ಅಗಲ್ನ ಜನಾಂಗಗ್ ಅಪಮಾನ ಮಲ್ತಿಲಕ್ಕ. ಒಂದು ನಮ್ಮ ಮಾತೆರ್ಲ ನಮ್ಮ ಒಟ್ಟ ಓಡು ಐಕಾಯಿನಂಚಿತ್ತಿನೇ ಒಂಜಿ ಕಾನೂನು ಕೊಣಪಿಲಕ ನಮ್ಮ ತೂವೋಡು. ದಯಪಣ್ಣಗ ಇತ್ತೆ ಆ ಜನಾಂಗನ ಒಂಜಿ ಅಪಹಾಸ್ಯ ಮಲ್ತಿಲಕ್ಕ ಅವು ಏರು ಮಲ್ಪೊಡ ಆಗಲೇ ಮಲ್ಪೊಡ ಆ ಕೆಲಸ ಬ ಮಾತೆರ್ಲ ಮಲ್ಪುನತ್ತು. ಒಂದು ಎನ್ನ ಉಡಾಳ್ಡು ಬತ್ತಿನಂಚಿತ್ತಿನ ವಿಚಾರ ನಾನು ಪನ್ನೊಂದುಲ್ಲೆ. ನಮ್ಮ ಮಾತೆರ್ಲ ಒಟ್ಟಾದ ದುಮ್ಮುದ ದಿನೊಟ್ಟು ಮರುಕಳಿಸವಂದಿಲಕ್ಕ ನಮ್ಮ ಮಾತೆರ್ಲ ಒಟ್ಟಾದ ಅವೇನು ಹೋರಾಡೋಡು ನೆತ್ತ ಬಗ್ಗೆಡು. ಬೊಕ್ಕ ಬುದ್ಧಿದಾಂತೆ ಮಲ್ತೇರ್ನ ಬಣ್ಣದಾಂಡ ನಮ್ಮ ಕ್ಷಮೆ ಕೊರೋಲಿ. ಆಂಡ ಬುದ್ಧಿದಾಂತೆ ಮಲ್ತಿನಂದಾಂಡ ದೈವದ ಕೊಡಿಯಡಿಟ್ಟು the the ಆ ದೈವ ನಂಬಿನಯೇ ಅತ್ರ ನಾನು ದೈವಾರಾಧಕೇರ್ನ ಒಂಜಿ ಶಾಪ ದೈವ ಇತ್ತಂಡ ತೂವಂದೆ ಪೋವಂದು ಒಂದು ಪನ್ಪಿನ ಒಂಜಿ ಪಾತೆರ ಬತ್ತನವ ಹಿಂಗೆ ಗೆಪ್ಪೇರಿ ಬಾರಿ ಮಲ್ಲ ಕಷ್ಟ. ಒಂದು ಬಾರಿ ಆಲೋಚನೆ ಮಲ್ಪೋಡು. ನನ್ನ ದುಂಬುದ ಜನಾಂಗದಾಗ್ಲು ದಾನಿ ಆಂಡ್ಲ ಒಂಜಿ ದೈವಾರಾಧನೆ ಮಲ್ತದು ಎಡ್ಡೆ ಕೆಲಸ ಮಲ್ತದು ಆಲೋಚನೆ ಮಲ್ಪೋಡು. ನನ್ನ ದುಂಬುದ ಜನಾಂಗದಾಗ್ಲು ದಾನಿ ಆಂಡ್ಲ ಒಂಜಿ ದೈವಾರಾಧನೆ ಮಲ್ತದು ಎಡ್ಡೆ ಕೆಲಸ ಮಲ್ತದು ಒಂಜಿ ಕುಟುಂಬ ಸಂಸಾರ ಎಡ್ಡೆ ಆಪಿನಂಚಿತ್ತಿನ ಒಂಜಿ ತಾದಿನ ತೂವೋಡು ದೈವಾನುಗ್ರಹ ಆಪಿಲಕ್ಕ ತೂವೋಡು ಬುಂಡ ದೈವದ ಶಾಪವು ಗುರಿಯವರೆ ಬಲ್ಲಿನ್ ಪಣದು ಎನ್ನ ಮಾತ ತುಳುನಾಡ್ದ ಸಮಸ್ತ ದೈವಾರಾಧಕಿರ್ನಗಳ್ಡಲ ಎನ್ನ ಒಂಜಿ ವಿನಂತಿ.